ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi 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 Om OmSakthi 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 Om OmSakthi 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 Om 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 Om.
OmSakthi. ಒಂದು ಮರ ಭೂಮಿಯಲ್ಲಿ ಕಣ್ಣಿಗೆ ಕಾಣದೆ ಮರೆಯಾಗಿರುವ ಬೇರುಗಳ ಮೂಲಕ ನೀರನ್ನು ಹೀರಿಕೊಳ್ಳುತ್ತದೆ. ಭೂಮಿಗೆ ಮೇಲೆ ಇರುವ ಎಲೆಗಳ ಮೂಲಕ ಗಾಳಿಯನ್ನು ಶ್ವಾಸಿಸುತ್ತದೆ. ಅದರಿಂದ ಮರಕ್ಕೆ ಬೆಳವಣಿಗೆ ಉಂಟಾಗುತ್ತದೆ. ಅದರ ಹಾಗೆಯೇ ಮನುಜನ ಅಂತರಾಳ ಭಾವನೆ, ಬಹಿರಂಗ ಭಾವನೆ ಒಂದಾಗಿ ಇರಬೇಕು. ಆಗ ಮಾತ್ರವೇ ಆತ್ಮ ಬೆಳವಣಿಗೆ ಉಂಟಾಗುತ್ತದೆ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.